Bidar ಜಿಲ್ಲೆಯಲ್ಲಿ 15 ಕೋಟಿ ರೂಪಾಯಿ ಮೌಲ್ಯದ ಗಾಂಜಾವನ್ನು ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಬಹಳ ಮುಖ್ಯವಾಗಿ ರಾಜ್ಯದ ಇತಿಹಾಸದಲ್ಲೇ ಎರಡನೇ ಅತಿದೊಡ್ಡ ಗಾಂಜಾ ಬೇಟೆ ಇದು. ಬೀದರ್ ಜಿಲ್ಲೆಯಲ್ಲಿ 15 ಕೋಟಿ ರೂಪಾಯಿ ಮೌಲ್ಯದ ಗಾಂಜಾವನ್ನು seize ಮಾಡಲಾಗಿದೆ. ರಾಜ್ಯದ ಇತಿಹಾಸದಲ್ಲಿ ಎರಡನೇ ಬಾರಿಗೆ ಅತಿದೊಡ್ಡ ಗಾಂಜಾವನ್ನು ಬೇಟೆಯಾಡಲಾಗಿದೆ, seize ಮಾಡಲಾಗಿದೆ. ಕ್ರೈಮ್ ಬ್ಯೂರೋ ಹಾಗೂ ಪೊಲೀಸರು ಜಂಟಿ ಕಾರ್ಯಾಚರಣೆಯನ್ನು ನಡೆಸಿ 15 ಕೋಟಿ ರೂಪಾಯಿ ಮೌಲ್ಯದ ಗಾಂಜಾ seize ಮಾಡಿದ್ದಾರೆ. ಒರಿಸ್ಸಾ ರಾಜ್ಯದ ಮಲ್ಕಾನ್ಗಿರಿ ಅರಣ್ಯ ಪ್ರದೇಶದಿಂದ ಸಾಗಾಟ ಮಾಡಲಾಗಿದೆ ಅನ್ನುವಂಥ ಮಾಹಿತಿ ಲಭ್ಯವಾಗಿದೆ. ಅಕ್ರಮವಾಗಿ ಗಾಂಜಾ ಸಾಗಾಟ ಮಾಡ್ತಾ ಇದ್ದ ಗ್ಯಾಂಗ್ ಅನ್ನ ಸದ್ಯ ಬಂಧಿಸಲಾಗಿದೆ, ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಅಕ್ರಮವಾಗಿ ಗಾಂಜಾ ಸಾಗಾಟ ಮಾಡ್ತಾ ಇದ್ದಂತಹ ಗ್ಯಾಂಗ್ ಅದು ಲಾರಿಯಲ್ಲಿ ಸೀಕ್ರೆಟ್ ಚೇಂಬರ್ನಲ್ಲಿ ಇಟ್ಟುಕೊಂಡು ಈ ಗ್ಯಾಂಗ್ ಸಾಗಾಟವನ್ನ ಮಾಡ್ತಾ ಇರುತ್ತೆ. ಲಾರಿಯಲ್ಲೇ ಒಂದು ಸೀಕ್ರೆಟ್ ಪ್ಲೇಸನ್ನು ಕ್ರಿಯೇಟ್ ಮಾಡಿಕೊಂಡು ಅದರಲ್ಲಿ ಗಾಂಜಾ ಇಟ್ಟು ಸಾಗಾಟ ಮಾಡಲಾಗ್ತಾ ಇರುತ್ತೆ. ಜಿಲ್ಲೆಯ ಔರಾದ್ ತಾಲೂಕಿನ ವನಮಾರಪಳ್ಳಿ ಚೆಕ್ ಪೋಸ್ಟ್ ಬಳಿ ಪೊಲೀಸರು ಕಾರ್ಯಾಚರಣೆ ನಡೆಸಿದಾಗ, ಪರಿಶೀಲನೆ ಮಾಡಿದಾಗ ಗಾಂಜಾ ಇರೋದು ಪತ್ತೆಯಾಗಿರುತ್ತೆ. ಒಟ್ಟು ಮೌಲ್ಯ ನೋಡಿ 15 ಕೋಟಿ ರೂಪಾಯಿ ಅಂತ ಅಂದಾಜಿಸಲಾಗಿದೆ. ಲಾರಿಯಲ್ಲಿ ಕಟ್ಟಿಗೆ ಮತ್ತು ಸಿಮೆಂಟ್ ಇಟ್ಕೊಂಡು ಮಹಾರಾಷ್ಟ್ರಕ್ಕೆ ಸಾಗಾಟವನ್ನು ಇವರು ಮಾಡ್ತಾ ಇರ್ತಾರೆ. ಬೃಹತ್ ಗಾತ್ರದ ಗಾಂಜಾ ಸಾಗಾಟ ದಾಳಿ ಇದಾಗಿದೆ ಅಂತ ಹೇಳಲಾಗ್ತಾ ಇದೆ. ನೋಡಿ, ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ವಶಕ್ಕೆ ಪಡೆದಿರುವಂತಹ ಗಾಂಜಾ ಜೊತೆಗೆ ವಶಕ್ಕೆ ಪಡೆದುಕೊಂಡಿರುವವರನ್ನ ಈಗಾಗಲೇ ಪೊಲೀಸ್ನವರು ಬಂಧಿಸಿದ್ದಾರೆ. ಆ ಲಾರಿಯನ್ನು ಕೂಡ ನೀವೆಲ್ಲಿ ಗಮನಿಸಬಹುದು. ಈ ಲಾರಿಯಲ್ಲಿ ಏನು ಮಾಡಿಬಿಟ್ಟಿರ್ತಾರೆ, ಒಂದು ಸೀಕ್ರೆಟ್ ಚೇಂಬರ್ ಅಂತ ಮಾಡಿರ್ತಾರೆ. ಈ ಕಳ್ಳ ಸಾಗಾಟ ಮಾಡುವ ಸಂದರ್ಭದಲ್ಲಿ ಪೊಲೀಸ್ನವರ ಕಣ್ತಪ್ಪಿಸೋದಕ್ಕೆ ಮಾಡುವಂಥ ಒಂದು ಪ್ಲಾನ್. ಅದರಲ್ಲಿ 15 ಕೋಟಿ ರೂಪಾಯಿ ಮೌಲ್ಯದ ಗಾಂಜಾವನ್ನಿಟ್ಟುಕೊಂಡು ಮಹಾರಾಷ್ಟ್ರಕ್ಕೆ ಸಾಗಿಸ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಔರಾದ್ ಚೆಕ್ ಪೋಸ್ಟ್ನ ಬಳಿ ಪರಿಶೀಲನೆ ನಡೆಸಿದಾಗ ಪೊಲೀಸ್ನವರಿಗೆ ಗಾಂಜಾ ಇರೋದು ಪತ್ತೆಯಾಗುತ್ತೆ. ಈ ನಿಟ್ಟಿನಲ್ಲಿ ಗಾಂಜಾವನ್ನ ಸೀಲ್ ಮಾಡಲಾಗಿದೆ. ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಅನಿಲ್ ಕುಮಾರ್ ನೀಡ್ತಾರೆ. ಅನಿಲ್, ಹೇಗೆ ಗಾಂಜಾ ಇರುವ ಬಗ್ಗೆ ಪ್ರಾಥಮಿಕ ಹಂತದಲ್ಲಿ ಮಾಹಿತಿ ಲಭ್ಯವಾಯಿತು? ರೆಗ್ಯುಲರ್ ಚೆಕ್ ಪೋಸ್ಟಲ್ಲಿ ಪರಿಶೀಲನೆ ಸಂದರ್ಭದಲ್ಲಿ ಏನಾದರೂ ಇದನ್ನು ಕಂಡುಕೊಂಡಿದ್ದ ಅಥವಾ ಪೂರ್ವದಲ್ಲೇನಾದರೂ ಮಾಹಿತಿ ಇತ್ತಾ? ಎಷ್ಟು ಜನ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ, ಮೂಲ ಏನು ಅಂತ ಗೊತ್ತಾಯ್ತಾ ಇದಕ್ಕೆ ಸಂಬಂಧಪಟ್ಟಂತೆ?
ದಿವ್ಯಾ, ಇದು ನಾರ್ಕೋಟಿಕ್ಸ್ ಡಿಪಾರ್ಟ್ಮೆಂಟ್ ನಿಂದ ನಡೆಸಿರ್ತಕ್ಕಂತಹ ಖಚಿತ ಮಾಹಿತಿ ಮೇರೆಗೆ ನಡೆಸಿದಂತಹ ದಾಳಿಯಾಗಿದೆ. ಒಡಿಶಾ ಅರಣ್ಯ ವಲಯದಲ್ಲಿ, ಒಡಿಶಾ ರಾಜ್ಯದ ಅರಣ್ಯ ವಲಯದಲ್ಲಿ ಬೆಳೆಸಲಾಗಿದ್ದಂತಹ ಗಾಂಜಾ ಬೆಳೆಯನ್ನ ಟ್ರಕ್ಗಳಲ್ಲಿ, ಲಾರಿಗಳಲ್ಲಿ ಸೀಕ್ರೆಟ್ ಬಾಕ್ಸ್ ಗಳನ್ನ ಮಾಡುವ ಮೂಲಕ ಅದರಲ್ಲಿ ಸುಮಾರು 15 ಕೋಟಿ ರೂಪಾಯಿ ಮೌಲ್ಯದ ಗಾಂಜಾವನ್ನ ಸುಮಾರು ಅಂದ್ರೆ 1500 ಕೆಜಿ ಅಂದಾಜು ಸುಮಾರು 15 ಕೋಟಿ ರೂಪಾಯಿ ಅಂದಾಜಿಸಲಾಗಿದೆ. ಸೊ ಈ ಗಾಂಜಾ ಮಹಾರಾಷ್ಟ್ರಕ್ಕೆ ಕರ್ನಾಟಕದ ಗಡಿಯ ಮೂಲಕವಾಗಿ ಮಹಾರಾಷ್ಟ್ರಕ್ಕೆ ಸಾಗಾಟ ಮಾಡ್ತಿದ್ದಾಗ ಚೆಕ್ ಪೋಸ್ಟ್ ಬಳಿ ಬೀದರ್ ಜಿಲ್ಲಾ ಪೊಲೀಸರ ತಂಡ ಮತ್ತು NCB ತಂಡ ಜಂಟಿ ಕಾರ್ಯಾಚರಣೆ ನಡೆಸಿ ಈ ಒಂದು ದಾಳಿಯನ್ನ ಮಾಡಿರ್ತಕ್ಕಂಥದ್ದು. ಸುಮಾರು 15 ಕೋಟಿ ಮೌಲ್ಯದರದಾಗಿದೆ ಅಂತ ಹೇಳಲಾಗಿದೆ. ಈಗಾಗಲೇ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಸೇರಿದಂತೆ NCB ಅಧಿಕಾರಿಗಳು ಹೆಚ್ಚಿನ ತನಿಖೆ ಕೂಡ ನಡೆಸಿದ್ದಾರೆ.
ಖಚಿತ ಮಾಹಿತಿ ಮೇರೆಗೆ ನಡೆದಂತಹ ದಾಳಿ ಇದಾಗಿದೆ. ಇದಕ್ಕೂ ಮೊದಲು 2 ತಿಂಗಳ ಹಿಂದೆ ಅಷ್ಟೇ ಇದೇ ಚೆಕ್ ಪೋಸ್ಟ್ ಬಳಿ ಮತ್ತೊಂದು 8 ಕ್ವಿಂಟಲ್ ಅಂದ್ರೆ ಸುಮಾರು 8 ಕೋಟಿಯಷ್ಟು ಮೌಲ್ಯದ ಗಾಂಜಾ ಕೂಡ ಜಪ್ತಿ ಮಾಡಿರ್ತಕ್ಕಂಥದ್ದು. ಇದು ಎಲ್ಲೋ ಒಂದ್ ಕಡೆ ಒಡಿಶಾ ಮತ್ತು ಮಹಾರಾಷ್ಟ್ರದ ನಂಟು ಇದೆ ಅನ್ನುವಂಥದ್ದು ಪ್ರಾಥಮಿಕ ಹಂತದಲ್ಲಿ ಗೊತ್ತಾದಂತಹ ಮಾಹಿತಿ. ದಿವ್ಯಾ,
ಯಾವ ಮೂಲದವರು ಸಾಗಿಸ್ತಾ ಇದ್ದವರು, ಈ ಥರದ ಇನ್ವೆಸ್ಟಿಗೇಷನ್ ಏನಾದರೂ ಆಗ್ತಿದೆಯಾ ಅಥವಾ ಇದು ಈ ಗಾಂಜಾ ಮಾಲೀಕರು ಯಾರು, ಎಲ್ಲಿಂದ ಎಲ್ಲಿಗೆ ಸಾಗಿಸ್ತಾ ಇದ್ರು, ಇದ್ರ ಬಗ್ಗೆ ಏನು ಇನ್ಫಾರ್ಮೇಶನ್ ಸಿಗ್ತಾ ಇದೆ ಅನಿಲ್?
ಪ್ರಾಥಮಿಕ ಹಂತದಲ್ಲಿ ಏನು ಒಡಿಶಾದಿಂದ ಚೈನ್ ಇರುತ್ತೆ ಪೆಡ್ಲರ್ಗಳು, ಅಂದ್ರೆ ಒಡಿಶಾದಿಂದ ತೆಲಂಗಾಣ, ತೆಲಂಗಾಣದಿಂದ ಕರ್ನಾಟಕ, ಕರ್ನಾಟಕದಿಂದ ಮಹಾರಾಷ್ಟ್ರ, ಹೀಗೆ ಅಲ್ಲಲ್ಲಿ ಅವ್ರದೇ ಆದಂತಹ ಪೆಡ್ಲರ್ಗಳು ಇರ್ತಾರೆ. ಸೊ ದೊಡ್ಡ ಜಾಲ ಒಂದು ಈ ಒಂದು ಗಾಂಜಾ ಸಾಗಾಟ ವ್ಯವಹಾರದಲ್ಲಿ ಭಾಗಿಯಾಗಿದೆ ಅನ್ನುವಂಥದ್ದು ಪ್ರಾಥಮಿಕ ಹಂತದಲ್ಲಿ ಸಿಕ್ಕಿರ್ತಕ್ಕಂತಹ ಮಾಹಿತಿ. ಯಾಕಂದ್ರೆ ಟ್ರಕ್ ಗಟ್ಟಲೆ ಗಾಂಜಾ ಸಾಗಾಟ ಮಾಡೋದು ಇದು ಸಣ್ಣ ವ್ಯವಹಾರ ಅಲ್ಲ. ಯಾಕಂದ್ರೆ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಅಂದ್ರೆ ಒಂದು ದೇಶದ ಒಂದು ಭಾಗದಿಂದ ಮತ್ತೊಂದು ಭಾಗಕ್ಕೆ ಅದು ಸೀಕ್ರೆಟ್ ಬಾಕ್ಸ್ ಗಳನ್ನ ಮಾಡಿಕೊಳ್ಳುವ ಮೂಲಕ ಗೂಡ್ಸ್ ವೆಹಿಕಲ್ಗಳಲ್ಲಿ ಸಾಗಾಟ ಮಾಡ್ತಿರೋದು. ಅದು ಹೈವೇಗಳನ್ನ ಬಿಟ್ಟು ಏನು ಅಂತರ್ ಹೈವೇಗಳಿರ್ತವೆ, ರಾಜ್ಯದ ಪೂರಕ ಕೂಡುದಾರಿಗಳಿರ್ತವೆ, ಅದರ ಮೂಲಕವಾಗಿ ಗಾಂಜಾ ಸಾಗಾಟ ಮಾಡ್ತಾ ಇರ್ತಕ್ಕಂತಹ ಜಾಲ ಇದು ದೊಡ್ಡ ಮಟ್ಟದಲ್ಲಿ ಇದೆ ಅನ್ನುವಂಥದ್ದು ನಾರ್ಕೋಟಿಕ್ಸ್ ಅಧಿಕಾರಿಗಳ ಶಂಕೆ ಆಗಿದೆ. ಸೊ ಜಿಲ್ಲಾ ಪೊಲೀಸರು ಕೂಡ ಈ ಹಂತದಲ್ಲಿ ಕಾರ್ಯಾಚರಣೆ ನಡೆಸಿದ್ದಾರೆ. ಏನು ಬೀದರ್ ಜಿಲ್ಲೆಯ ಹುಮ್ನಾಬಾದ್ ತಾಲೂಕಿನವರಾದಂತಹ ವ್ಯಕ್ತಿಗಳು ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅನ್ನುವಂಥದ್ದು ಮೊದಲ ಹಂತದಲ್ಲಿ ಸಿಕ್ಕಿರ್ತಕ್ಕಂತಹ ಮಾಹಿತಿ. ಈಗಾಗಲೇ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಚನ್ನಬಸವಣ್ಣ ಅವರ ನೇತೃತ್ವದಲ್ಲಿ ಅಧಿಕಾರಿಗಳ ತಂಡ ಕಾರ್ಯಾಚರಣೆ ಕೂಡ ನಡೆಸ್ತಾ ಇದೆ.
Okay, right, thank you Anil ಮಾಹಿತಿಗಾಗಿ. ನೋಡಿ, ಬೀದರ್ ಜಿಲ್ಲೆಯಲ್ಲಿ 15 ಕೋಟಿ ರೂಪಾಯಿ ಮೌಲ್ಯದ ಗಾಂಜಾವನ್ನ seize ಮಾಡಲಾಗಿದೆ. ರಾಜ್ಯದ ಇತಿಹಾಸ ಅಂತ ತಗೊಂಡ್ರೆ ಕರ್ನಾಟಕ ಪೊಲೀಸ್ ಕಾರ್ಯವೈಖರಿಯನ್ನು ನೋಡಿ ಎರಡನೇ ಅತಿದೊಡ್ಡ ಗಾಂಜಾವನ್ನ ಬೇಟೆಯಾಡಿದ್ದಾರೆ. ಬಹಳ ಮುಖ್ಯವಾಗಿ ಮೊದಲೆಲ್ಲಾಯಿತು ಅನ್ನೋದನ್ನು ಕೂಡ ನಾವು ಗಮನಿಸಬೇಕಾಗತ್ತೆ. 1500 kg ಗಾಂಜಾವನ್ನ, ಅಂದಾಜು 12 ಕೋಟಿ ರೂಪಾಯಿ ಮೌಲ್ಯದ ಗಾಂಜಾವನ್ನ ಈ ಹಿಂದೆ seize ಮಾಡಲಾಗಿತ್ತು. ಯಾವುದೋ ಒಂದು ಸಿನಿಮಾದ ಪ್ರೇರಣೆಯನ್ನು ಇಟ್ಕೊಂಡು ಇದೇ ಥರ ಸಾಗಿಸ್ತಾ ಇದ್ರು. ಅಂತಾರಾಜ್ಯ ಜಾಲವನ್ನು ಪೊಲೀಸ್ನವರು ಭೇದಿಸಿದ್ರು. ಯಾವಾಗ ಎಲ್ಲಿ ಅಂತ ನೋಡೋದಾದರೆ ಬಹಳ ಮುಖ್ಯವಾಗಿ ಆಂಧ್ರ ಪ್ರದೇಶದ ವಿಶಾಖಪಟ್ಟಣಂ ಬಳಿಯ ಗುಡ್ಡಗಾಡು ಪ್ರದೇಶ ದಂಧೆಯ ಮೂಲ ಅಂತ ಆ ಪ್ರಕರಣದಲ್ಲಿ ಗೊತ್ತಾಗಿತ್ತು. ಚಾಮರಾಜಪೇಟೆ ಠಾಣೆ ಪೊಲೀಸರಿಗೆ ಸಿಕ್ಕಿ ಬಿದ್ದಿತ್ತು ಆ ಗಾಂಜಾದ ಅಷ್ಟು ಪ್ರಮಾಣದ ಗಾಂಜಾ. ಸಲ್ಮಾನ್ ಪಾಷಾ ನೀಡಿದಂಥ ಸುಳಿವನ್ನು ಆಧರಿಸಿ ಈ ಹಿಂದೆ ಕಾರ್ಯಾಚರಣೆಯನ್ನು ನಡೆಸಿರ್ತಾರೆ. ಸೊ ಬಹಳ ಮುಖ್ಯವಾಗಿ ಈ ಹಿಂದೆ ಕೂಡ ಇಂಥದ್ದೇ ಪ್ರಕರಣ ನಡೆದಿತ್ತು. 12 ಕೋಟಿ ರೂಪಾಯಿ ಮೌಲ್ಯದ್ದು 1500 kg ಗಾಂಜಾವನ್ನು ವಶಕ್ಕೆ ಪಡೆದುಕೊಳ್ಳಲಾಗಿತ್ತು. ಸೊ ಮಾರುವೇಷದಲ್ಲಿ ಈ ಗಾಂಜಾವನ್ನು ಈ ಹಿಂದೆ seize ಮಾಡಲಾಗಿತ್ತು. 3 ವಾರಗಳ ಕಾಲದ ಅದು ಕಾರ್ಯಾಚರಣೆ. ಕರ್ನಾಟಕ ಮಾತ್ರವಲ್ಲದೆ ಕೇರಳ, ಮಹಾರಾಷ್ಟ್ರ, ಆಂಧ್ರ ಪ್ರದೇಶ, ತಮಿಳುನಾಡು ಸೇರಿದಂತೆ ದಕ್ಷಿಣ ಭಾರತದ ಹಲವು ರಾಜ್ಯಗಳಿಗೆ ಗಾಂಜಾವನ್ನು ಪೂರೈಸ್ತಾ ಇರ್ತಾರೆ. ಅತಿ ದೊಡ್ಡ ಕಾರ್ಯಾಚರಣೆ ಅಂತ ಹೇಳಲಾಗುತ್ತೆ. CCB ಪೊಲೀಸರು ಅದನ್ನು ಭೇದಿಸಿರ್ತಾರೆ.
ಆ ಗಾಂಜಾ ದಂಧೆಯ ಜಾಡನ್ನು ಹಿಡಿಯೋದಕ್ಕೆ 3 ವಾರಗಳ ಕಠಿಣ ಪರಿಶ್ರಮವನ್ನು ಹಿಂದೆ ಹಾಕಿರ್ತಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.